ಯವ್ವ, ಅದೆಲ್ಲ ಹೇಳ್ಬೇಕಂತ ಅನ್ಕೊಂಡಿದ್ದಲ್ವೇ, ಹೇಳಲೇನ? ಅಯ್ಯ, ಹೇಳ್ತೀನಿ ತಡಿ ಯವ್ವ. ಎಲ್ಲಾರ್ಗೂ ನಮಸ್ಕಾರ ರೀ. ಎಲ್ಲಾರು ಹೆಂಗಿದ್ದೀರಿ? ಆರಾಮಿದ್ದೀರೇನ್ರಿ? ಹಾಂ, ಆರಾಮಿದೀವಿ ಅಂತ ಅನ್ಕೋತೀನಿ ರೀ. ನಾವು ಆರಾಮಿದೀವಿ ರೀ. ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಹೇಳ್ಬೇಕಂತ ಅನ್ಸಿತ್ರಿ. ಅದೇನಪ್ಪ ಅಂತಂದ್ರೆ, ನಿಮ್ಮ ಒಂದು ಸಪೋರ್ಟಿಂದ ಮತ್ತು ನಿಮ್ಮ ಒಂದು ಸಹಕಾರದಿಂದ ಇವತ್ತು ನನ್ನ ಚಾನಲ್ಲು ಮಾನಿಟೈಸ್ ಆಗ್ಯದ. ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಭಾಳ ಅಂದ್ರೆ ಭಾಳ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಿಮ್ಮೊಂದು ಸಪೋರ್ಟ್ ಇಲ್ಲಾಂದ್ರೆ ಇದೆಲ್ಲ ಆಗಕ್ಕೆ ಸಾಧ್ಯ ಇಲ್ರಿ. ಹಂಗೆ ಇನ್ನೊಂದು ಏನಂದ್ರೆ, ನಾನು ಈ ಕತಿ ಜೊತೆ ಇನ್ನೊಂದು ಹೊಸ ಕತಿನ ಶುರು ಮಾಡಿದ್ದೀನಿ. ಆ ಕತಿ ಏನದಂದ್ರೆ, ಒಂದು 35 ವರ್ಷದ ಹಿಂದೆ ನಡೆದಿರೋಂಥ ಕತಿ. ಅದು ನಿಜವಾದ ಕತಿನ. ಅಲ್ಲಿಂದ ಇಲ್ಲಿ ಮಠ ಆ ಹೆಣ್ಮಗಳು ಹೆಂಗೆ ಜೀವನ ಮಾಡಿದ್ಲು, ಹೆಂಗಿಲ್ಲ, ಮುಂದೆ ಆಕಿನ ಮಕ್ಕಳಿಂದ ಆಕಿಗೆ ಏನಾಕೈತಿ ಏನಾಗಲ್ಲ, ಪ್ರತಿಯೊಂದು ಆ ಕತಿನಾಗ ನಾನು ಚಂದಾಗಿ ಹೇಳ್ತೀನಿ ರೀ. ದಯವಿಟ್ಟು ಆ ಕತಿನೂ ನೋಡ್ರಿ. ಅತ್ತೆಗೆ ಇಷ್ಟವಿಲ್ಲದ ಹಳ್ಳಿ ಸೊಸೆ ಅಂತ ಹೇಳಿ. ನೀವೆಲ್ಲ ಈಗ ಆಲ್ರೆಡಿ ಒಂದೆರಡು ವಿಡಿಯೋ ಹಾಕಿ ನೀವು ನೋಡಿರಿ, ತುಂಬ ಜನ ಕಮೆಂಟ್ನು ಮಾಡಿರಿ. ಅದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ರೀ. ಇನ್ನೊಂದು ವಿಷಯ ಏನಂತಂದ್ರೆ, ನಿನ್ನೆ ವಿಡಿಯೋಕ್ಕೆ ಭಾಳ ಜನ ಕಮೆಂಟ್ ಮಾಡಿದ್ರಿ, ಕರ್ಚಿಕಾಯಿ ಅಂದರೆ ಏನು ನಮಗೂ ತಿಳಿಸ್ಕೊಡ್ರಿ ಅಂತ ಹೇಳಿ. ಕರ್ಚಿಕಾಯಿ ಅಂದರೆ ಏನಂತ ಇವತ್ತಿನ ವಿಡಿಯೋನಾಗನ ಹೇಳ್ತೀನಿ. ನೋಡ್ರಿ, ವಿಡಿಯೋನ ಕೊನೆ ಮಟ್ಟ ನೋಡ್ರಿ. ನೋಡಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಯಾರ್ಯಾರು ಕರ್ಚಿಕಾಯಿ ತಿಂದಿರಿ ಅವರೆಲ್ಲರೂ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಬರ್ರಿ, ವಿಡಿಯೋ ಶುರು ಮಾಡೋಣ ಅಂತ. ಅಯ್ಯ ಇರವ, ಎಲ್ಲ ನಿಮ್ಮ ಮನೆ ಬರಲಿಲ್ಲ ಅಲ್ಲ, ಕರ್ಚಿಕಾಯಿ ಮಾರಕ್ಕೆ ಮತ್ತೆ ವಾಪಸ್ ಕೊಟ್ಲಾ ಏನ್ ಕತಿಕಿ? ಅಯ್ಯ ಹೊಂಟ ತಡಿ ಬೇವ, ನಿನಗಾರ ಅವಸರ ಅಂದ್ರೆ ಅವಸರ ನೋಡು. ತರಕತ್ತ ತಡಿ ವೈನಿ, ಹಂಗೆ ಮಾತಾಡ್ತಿ? ಅಲ್ಲ ತಗೊಂಡಾಳ, ತಗೊಂಡ್ಮೇಲೆ ಹೆಂಗೆ ವಾಪಸ್ ಕೊಡ್ತಿರ್ಬೇಕು? ಯಾರಿಗೂ ಗೊತ್ತಾ ಯವ್ವ ನಿಮ್ಮ ಮೈನಿದು? ನಿಮ್ಮ ಮೈನಿ ಕತಿ ಏನು ಹೇಳಿ ನಾನು? ಮತ್ತೆ ಅವ 100 ರೂಪಾಯಿ ವಾಪಸ್ ಕೊಡ್ತಾಳ ತಂದ್ರ ಕೊಟ್ಟ ಬಿಡ್ತಾಳ ಆಕಿ ಏನು ಅಂತಕನೆ ಆಳ. ಎಲ್ಲಿದ್ಯಾ ಗಿರ್ಜಿ? ಗಿರ್ಜಿ ತಂದನಲೇ? ಅಯ್ಯ ತಂದತ್ತಿ ಒಂದ್ ತಡ್ರಿ. ಅಲ್ರಿ ಅಟ್ಟ ಕುದುರ್ತೀರಿ, ತರಕತ್ತೀನಿ ಎಲ್ಲಿ ಬತ್ತು? ತಂದನ ಅದ ಅಂದ. ಮತ್ತೆ ಮತ್ತೆ ಯಾರಿಗ್ ಗೊತ್ತು? ಅಲ್ಲ ಹೊಳ್ಳಿ ಆಕಿಗೆ ಕೊಟ್ಟು ಕಿಶಿನ್ 100 ರೂಪಾಯಿ ಇಸ್ಕೊಂಡ್ ಬಂದೆ ನನ್ನೆಲ್ಲ. ಆಕೆ ಕೊಡ್ತಿಲ್ಲ ಅಂದ್ರೆ ಹಂಗ ಮಾಡ್ತಿದ್ದೆ ನಾ, ಏನು ತರ್ತಿದ್ದಿಲ್ಲ. ವಾಪಸ್ ಕೊಟ್ಟು ಕಿಶಿಂದ್ರ 100 ರೂಪಾಯಿ ಇಸ್ಕೊಂಡ್ ಬರ್ತಿದ್ದೆ. ಏನ್ ಮಾಡಿ ಕೊಡಂಗಿಲ್ಲ ಆಕಿ. ಅಲ್ಲ ಏನೋ ಗುಜು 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 ಮಾಡಕತ್ತಿಯಲ್ಲ, ಏನದು ಗುಜು ಗುಜು? ಏನಿಲ್ಲ ಹೇಳ್ರಿ. ಆತ್ ತೋರಿಗೆ, ಈಗ ಮಾಡಿಸ್ತೀನಂತ ಪಲ್ಯ ಉಣಕತ್ತಿರತ್ತ. ಜರ ಚಂದಾಗಿ ಮಾಡ್ರಿ ಪಲ್ಯ, ಹೆಂಗ್ ಬೇಕಂಗ್ ಮಾಡ್ಬೇಡ ಮತ್ತೆ ತಿಂತಾಳಿ ಕೆತ್ತ ಕಿಶಿಂದ್ರ. ಏ ರಾಜಿ, ರಾಜಿ ಬಾರ ಇಲ್ಲಿ ಒಂದಿಟ್ಟು. ಏನು ಬಾ, ಏನ್ ಹೇಳು? ಈಗಲೇ ರಾಜಿ, ಈಗ ಇವಿಸ್ ಕರ್ಜಿಕಾಯಿ ತಂದಿನಿ, ತೊಗೊಂಡ್ ಕಿಶಿಂದ್ರ ಒಂದಿಟ್ಟು ಸೋಸಿ ಪಲ್ಯ ಮಾಡ್ಬೇಕು ನೋಡ ನೀನು. ಕರ್ಜಿಕಾಯಿ ಪಲ್ಯನಾ? ಅಲ್ಲ ಯಾಕ ನಿನ್ ತಲೆಗ್ ಬುದ್ಧಿ ಐತಿಲ್ಲ? ಅಲ್ಲ ಯಾರನ್ನ ಕರ್ಜಿಕಾಯಿ ಪಲ್ಯ ಮಾಡ್ತಾರೇನ? ಅಲ್ಲ ಕರ್ಜಿಕಾಯಿ ಇದು ಕರ್ಜಿಕಾಯಿನ ಮಾಡಿರ್ತೀವಂತ ಹಂಗ ತಿನ್ನೋದ್ ಬಿಟ್ಟು ಕಿಶಿಂದ್ರ ಅದನ್ನ ಪಲ್ಯ ಮಾಡ್ತಾರೇನ? ಅಯ್ಯವ್ವ, ನೀನ ಯವ್ವ ಏನಾರ ಏನಾರ ಹೇಳ್ತಿಯಲ್ಲ ನಾನು ಹೊಸ ಹೊಸದೇ. ಏ ಯವ್ವ, ಆ ಕರ್ಜಿಕಾಯಿ ಅಲ್ಲ ಯವ್ವ, ಸಿ ಎನ್ ಕರ್ಜಿಕಾಯಿ ಹೇಳಕತ್ತಿಲ್ಲ ನಾನು. ಇದು ಕರ್ಜಿಕಾಯಿ ಐತಲ್ಲ ಇಲ್ಲಿ, ಕರ್ಜಿಕಾಯಿ ಕಾಕರ್ಕಾಯಿ. ಇವು ಪಲ್ಯ ಮಾಡವು. ಇವು ನೋಡೇ ಇಲ್ಲ ನೀವು ಒಟ್ಟ. ಏಯವ್ವ, ಇವೇನ ಯವ್ವ ಹೆಂಗವಲ್ಲ? ಅಲ್ಲ ಇವನ್ನೆಂತ ಪಲ್ಯ ಮಾಡ್ತಾರ? ನಾ ಒಟ್ಟ ನೋಡೇ ಇಲ್ಲ ಮಮ್ಮನು.
ಆತ್ ತಗೋ, ಸೊದ್ದಾಯ್ತು. ಹಾ, ಅಕ್ಕ ತಂಗಿ ಇಬ್ರು ಅವರೇ ರೀ. ಅಲ್ಲ ಹೆಂಗ್ಸ, ಹಳ್ಳ್ಯಾಗೆ ಹುಟ್ಟಿ ಹಳ್ಳ್ಯಾಗೆ ಬೆಳೆದಿದಿ, ಕಾಕರ್ಕಾಯಿ ನೋಡಿಲ್ಲ ನೀನ್ ಒಟ್ಟ? ಆತಿ, ಆಕಿ ನೋಡಲಿಕ್ಕಿಲ್ಲ ಬಿಡ್ರಿ. ಆಕಿ ಏನು ತಿಂದಿಲ್ಲ ಉಂಡಿಲ್ಲ. ಆಕಿ ಎಲ್ಲಿ ನೋಡಾಡ್ರಿ? ಆಕಿ ಹಾಸ್ಟೆಲ್ದಾಗ ಇದ್ದಳು 10ನೇ ಮಠ. ಮತ್ತೆ ಆಮೇಲೆ ಆಕಿ ಎಲ್ಲಿ ಮನ್ಯಾಗಿದ್ದಾಗ ಆಕಿ ಏನು ಆಕಿ ಇದ್ದಾಗ ಮಾಡಿಲ್ಲ ನಾವು, ಅದಕ್ಕೆ ನೋಡಿಲ್ಕಿಲ್ ತೋರಿ. ಏ ಯವ್ವ, ಎಂತ ಹಾಸ್ಟೆಲ್ನಾಗ ಇದ್ದು ಸಾಲಿ ಕಲ್ತ್ರೆ ಏನಾಯ್ತ ಯವ್ವ ತಾಯಿ? ಏನ್ ಜಗತ್ತಿನಾಗ ಯಾರು ಕಲಿಲಾರ್ದಕ್ಕೆ ಸಾಲಿ ನಿಮ್ಮ ತಂಗಿನೇ ಕಲ್ತು ಬಿಟ್ಟಾಳೆ ಏನು? ಏನು ಕಲ್ತ ಏನು ಅಲ್ಲೇನು DC AC ಆಗ್ಯಾಳ? ಹ್ಮ್, ಅದ ಮೊಸರು ತಿಕ್ಕದಲ್ಲ ಮತ್ತೇನು? ಅಲ್ಲ ಹೆಂಗ್ಸ, ಎಂತಾರಿಗೂ ಗೊತ್ತಿರ್ತೈತಿ ಕಾಕರ್ಕಾಯಿ, ನಿನಗೆ ಗೊತ್ತಿಲ್ಲ ಅಂದ್ರೆ ಏನು ಹೇಳ್ಬೇಕು? ಗಾ ಇಲ್ಲಿ ನೋಡಿಲಿ, ಬಾಯ್ಲಿ. ಇವು ಅದಾವಲ್ಲ ಇವು, ಇವಕ್ಕ ಕರ್ಚಿಕಾಯಿ ಅಂತಾರ. ಇವೇನದಂದ್ರ ಇದನ್ನು ಒಂಥರ ಕಾಯಿಪಲ್ಯನೇ. ಹೆಂಗ ನೀನು ಚೌಳಿಕಾಯಿ, ಬೆಂಡೆಕಾಯಿ, ಮತ್ತೇನದಂದ್ರ ಅವೇನು ಬುಡ್ಮಿಕಾಯಿ, ಸೌತಿಕಾಯಿ ಎಲ್ಲ ಮಾಡ್ತಿಲ್ಲ, ಹಂಗ ಇವನು ಕರ್ಚಿಕಾಯಿ ಅಂತಾರ ಇವಕ್ಕ. ಏನು ಇವು ಬೇರೆ ಕಡೆ ಆ ಕಡೆ ಈ ಕಡೆ ಎಲ್ಲ ಸಿಗಲ್ಲ, ಇಲ್ಲೇ ನಮ್ಮಂತೆ ಕಟ್ಟ ಸಿಗ್ತಾವು. ಮದು ಮಳೆಗಾಲದಾಗ ಸಿಗ್ತಾವ, ಒಂದು ಟೈಮ್ನಾಗ ಅಟ್ಟ ಬರ್ತಾವ ಇವು. ಯಾವಾಗೂ ಹಮೇಶ ಇರಂಗಿಲ್ಲ ಇವು ಕಾಕರ್ಕಾಯಿ. ಕಾಕರ್ಕಾಯಿನೂ ಅಂತಾರ, ಕರ್ಚಿಕಾಯಿನೂ ಅಂತಾರ ಇವಕ್ಕ. ಇವೇನದಲ್ಲ, ಮುಂದಿಂದು ಹಿಂದಿಂದು ತುಂಬ ಇರ್ತದಲ್ಲ, ಅದನ್ನ ತೆಗೆಯೋದು. ತೆಗೆದ ಕೇಸಿಂದ್ರ ಚಂದಾಗಿ ಹಂಚಿನ್ಯಾಗ ಫಸ್ಟ್ ತೊಳಿರಿ. ತೊಳೆದ ಕೇಸಿಂದ್ರ ಹಂಚಿನ್ಯಾಗ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಅದ್ರ ಮೇಲನ ಒಂದೀಟ ಬೆಳ್ಳುಳ್ಳಿ, ಒಂದೀಟ ಅರಿಶಿಣ, ಮಸಾಲೆ, ಮತ್ತಂತ್ರ ಖಾರ ಪುಡಿ, ಉಪ್ಪ ಎಲ್ಲ ಉದುರಿಸ್ಬೇಕು. ಉದುರಿಸಿ ಹಂಗೆ ತಾಳಸ್ಕೊಳ್ಳೋದು, ತಾಳಸ್ಕೊಂಡು ತಿನ್ನೋದು. ಈಗ ಮತ್ತೆ ಮಾಡಂದಿನ ಅಂತ ಹೇಳಿ ಇರ ಬರೋದೆಲ್ಲ ಮಾಡಿಬಿಟ್ಟು ಮತ್ತೆ ಇವು ದಪ್ಪ ದಪ್ಪ ಇರ್ತಾವಲ್ಲ, ಅವು ದಪ್ಪ ದಪ್ಪನು ಹಾಕಬೇಡ, ಯಾಕಂದ್ರೆ ಅವು ಭಾಳ ಕಹಿ ಇರ್ತಾವ. ಹಾಂ, ಜರ ಎಳಿ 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 ಎಳ್ಕನು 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 ಆರಿಸ್ಕಿಸಿಂದ್ರ ಪಲ್ಯ ಮಾಡ್ಬೇಕು ನೋಡ್ವಾ. ಹಾಂ, ಹಿಂಗೆ ಮಾಡಿ ಬಿಸಿ ರೊಟ್ಟಿ ಜೋಡಿ ಉಂಡ್ರ ಹೆಂಗಿರ್ತೈತೆ ಅಂದಿನಿ. ಹ್ಞೂ, ಅದೇನೋ ಹೇಳ್ತಾರಲ್ಲ ಅದು 5 star hotel, 5 star hotel, ಆ ಹೋಟೆಲ್ನ ಊಟ ಏನಲ್ಲ ನೋಡು ಇದ್ರ ಮುಂದೆ. ಹಂಗ ಇದು ಉಣಾದ್ರಿಂತ ಎಟ್ಟೆಲ್ಲ ರೋಗಗಳು ವಾಸಿ ಆಕ್ಕಾವ ಗೊತ್ತದ ನಿನಗೆ? ಹಾಂ, ಮನುಷ್ಯಂದು ಒಳಗಿರೋ ಹೊಲಸೆಲ್ಲ ಹೊರಗೆ ಹಾಕೈತಂತಿದು. ಅಟ್ಟು ಚಲೋ ಇದು ಕಾಕರಕಾಯಿ ಅಂದ್ರೆ. ಹ್ಞೂ, ವರ್ಷಿಗೊಮ್ಮರ ಉಣ್ಬೇಕಿವು, ಅದಕ್ಕೆ ಮಾಡಿರ್ತಾರೆ ಇವೆಲ್ಲ. ಹ್ಞೂ, ನಿಮಗೇನು ಗೊತ್ತೈತಿ ಬಿಡು. ಅದ ಅದ ನೋಡ್ಬೇಕಲ್ಲ ನಿಮ್ಗೆ ತಿನ್ನೋದು. ಬ್ರೆಡ್ ತಿಂದ್ಯಾ, ಬಿಸ್ಕೆಟ್ ತಿಂದ್ಯಾ, ಅವ ಅವ ಗೊತ್ತಿರ್ತದೆ ನಿಮ್ಗೆ. ಇವೆಲ್ಲ ಏನು ಗೊತ್ತಿರ್ತಾವ ನಿಮಗೆ? ಏಯವ್ವ, ಇಟ್ಟೆಲ್ಲ ಕತಿ ಐತೇನು ಇದಕ್ಕ? ಅಲ್ಲ, ಈಗ ನಾ ಮಾಡ್ಬೇಕನ ಇದು ಪಲ್ಯ? ಹೂಲೆ ರಾಜಿ, ಒಂದಿಟ್ಟ ಮಾಡಲ್ಲ, ಹಂಗ್ಯಾಕ್ ಮಾಡ್ತಿದ್ದಿ? ಅಲ್ಲ, ನಾ ರೊಟ್ಟಿ ಮಾಡ್ತೀನಿ, ನಿನಗ ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತಿದಿ. ಅದಕ್ಕೆ ಇದೇನೈತಿ ಭಾಳ ಅಂತದು, ತುಂಬ ಸೋಸ್ ಕೊಡ್ತಾಳಕಿ ನಮ್ಮ ಮತ್ತೆ ಕೂತ್ಕೇಸಿಂದ್ರ. ನೀ ಏನದಂದ್ರ ಅದಕ್ಕೆ ಒಂದಿಟ್ಟು ಚಂದಾಗಿ ಹುರಿ, ಎಣ್ಣೆ ಹಾಕಿ ಹುರಿದು ಖಾರ, ಉಪ್ಪ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚಂದಾಗಿ ತಾಳಸು. ಹಂಚಿನ ಮ್ಯಾಗ ತಾಳ್ಸೋದೇನು, ತಾಳಸ್ಕೇಸಿಂದ್ರ ತೆಗೆದು ಬಿಡು ಅಟ್ಟ, ಮತ್ತೇನಿಲ್ಲ ಮಾಡೋದು. ಏಯವ್ವ, ಅಲ್ಲ, ಇನ್ನ ಏನೇನ್ ನೋಡ್ಬೇಕು, ನಾ ಏನೇನ್ ಮಾಡ್ಬೇಕು? ಅಯ್ಯವ್ವ, ಈ ಇಲ್ಲಿ ಮಟ ಒಂದು ಸಲ ನೋಡೇ ಇಲ್ಲ, ಮಾಡ್ ಮಾಡ್ ಅಂತೀರಿ, ಹೆಂಗ್ ಮಾಡ್ಬೇಕು ಏನ ಕಡೆ? ಅಲ್ಲ, ಮತ್ತೆ ಆಮೇಲೆ ಹೆಚ್ಚು ಕಡಿಮೆ ಆಯ್ತಂದ್ರ ಮತ್ತೆ ನನಗ ಬೈತಾಳಿ ಮತ್ತಿದ್ದಕ್ಕೆ. ಅಯ್ಯ ರಾಜವಕ್ಕ, ಅದೇನಂತ ಪರಿ ದೊಡ್ಡ ಗಣಂದರಿ ಕೆಲಸ ತಿಳ್ಕಿಸಿಂದ್ರ ಮಾಡಕತ್ತೆ ಇವನಿ. ಅಲ್ಲ, ಹಂಚಿನ ಮೇಲೆ ಹುರ್ಯಾಕ ಬರಂಗಿಲ್ಲ ಅನ್ನೋದು ಹೇಳಕತ್ತಾರಿಲ್ಲ ಅವ್ವ ವೈನಿ. ಒಂದಿಟ್ಟು ಎಣ್ಣೆ ಹಾಕು, ಅದ್ರ ಮೇಲೆ ಕಾಯಿಗಳು ಹಾಕು, ಹಾಕಿ ಒಂದಿಟ್ಟು ಚಂದ ಮಸಾಲೆ, ಖಾರ, ಉಪ್ಪ ಎಲ್ಲ ಉದುರ್ಸು, ಅಳತಿ ತಕ್ಕಂಗ ಉದುರ್ಸಂದ್ರೆ ಮುಗಿತ್ವಾ, ಚಂದಾಗಿ ಹುರಿಯೋದು. ಅವಕ್ಕೇನು? ನೀ ಏನ ಯವ್ವ, ಇಟ್ಟು ಕರ್ಜಿಕಾಯಿ ಪಲ್ಯ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಮತ್ತೆ ಅಡಿಗೆ ಮಾಡ್ತಿ ಬಿಡ ತಾಯಿ ನೀನು. ಅಟ್ಟಿದ್ದಕ್ಕೆ ನೀನ ಮಾಡ್ಕೊಂಡು ಉಣ್ಬೇಕವ್ವ, ನನಗೆ ಯಾಕೆ ಹೇಳಕ್ ಬಂದಿದಿ? ಬಂದಾಳಿಲ್ಲಿ ಸೂಪ್ ಸುಬ್ಬಿ ಅಲ್ಲ ಸುಬ್ಬಿ ಊರ್ ಸುಬ್ಬಿ ಹೇಳಕ್ ಬಂದಾಳ ನನಗ, ಅದು ಮಾಡಕ್ ಬರ್ಲೇನ್ ಇದು ಮಾಡಕ್ ಬರ್ಲೇನ್, ನೀ ಏನ್ ಬಾರ್ಲ ಬಿದ್ದಿ ಮಾಡ್ತೈತಿ ಹೇಳಕತ್ತೀರಿ? ಯವ್ವ ಈ ಕಡೆ ತಿರುಗಿ ಮಾತಾಡ ಒಂದಿಟ್ಟು, ಅದೇನ್ ಮಾರಿ ಮುಸುಡಿ ಆ ಕಡೆ ತಿರ್ಕೊಂಡು ಮಾತಾಡ್ತಿದಿ? ಅಲ್ಲ ತಂಗಿ, ನಿನಗೆ ಬರ್ತಿತ್ತಂದ್ರ ಮಾಡುವ ಯವ್ವ, ಮತ್ತೆ ಆಮೇಲೆ ಏನೋ ಅಂತಾರಲ್ಲ, ಒಂದ್ ಮಾಡಕ್ ಹೋಗಿ ಒಂದ್ ಮಾಡಿಟ್ಟು ಮತ್ತೆ ಉಣ್ಲಾರ್ದಂಗ್ ಮಾಡಿದಿ ನೀ. ಆ ತಗೋರಿ ಮಾಡ್ತೀನಂತ ಕೊಡ್ರಿ. ಹಿಂಗ ವೈಕಿಸಿನ ಹಂಚಿನ ಸುರಿಲ್ಲನ್ರಿ? ಏ ಯವ್ವ ಈಗಿನ ಕತ್ತಿನ. ಅಲ್ಲ ತಂಗಿ, ಇಡ್ತಾನ ಏನ್ ಹೇಳಿನ ನಿನಗ? ಪುರಾಣ ಹೇಳಿದ್ನೇನ ಮತ್ತೆ ಇಡ್ತಾನ? ಅಲ್ಲ ಸುಲಿಬೇಕು, ದಪ್ಪ ದಪ್ಪನು ಆರಿಸ್ಬೇಕು, ಗೊತ್ತಾಗಂಗಿಲ್ಲ ನಿನಗೆ ಗೊತ್ತ? ಅತ್ತಿರಿ ಆಕಿ ಗೊತ್ತಿಲ್ಲ ತಗೋರಿ, ಒಂದೀಟ ಸುರಿದ್ ಕೊಡ್ರಿ ನೀವ, ಹಿಂದಿನೂ ಮುಂದಿನೂ ತುಂಬ ತೆಗೆದು ಕೊಡ್ರಿ, ದಪ್ಪ ದಪ್ಪನು ಆರಿಸ್ಕೊಡ್ರಿ ಆಕಿಗೆ. ಆಕಿತೆ ಉಳ್ದು ಏನದಂದ್ರೆ ಒಯ್ದು ಕಿಸಿಂದ ಮಾಡ್ತಾಳ್ರಿ ಆಕಿ. ಅಲ್ಲೇ ಎತ್ತಿನ ರೊಟ್ಟಿ ಬಡಿತೀನಿ ಹೇಳ್ತೀನಂತ ಆಕಿ ಹೆಂಗೆ ಮಾಡೋದಂತ ಹೇಳಿ. ನೀವು ಜರ ಆರಿಸ್ ಮಾಡಿ ಕೊಡ್ರಿ ಒಂದಿಟ್ಟು, ಇಲ್ಲಾಂದ್ರೆ ಆಕಿ ಮತ್ತೆಲ್ಲ ಹಾಕ್ಬಿಡ್ತಾಳೆ ಹಂಗ ಒಯ್ದು. ಯವ್ವ ಆತ್ ತಗೋರ್ವ ಯವ್ವ, ಉಣ್ಬೇಕಂದ್ರೆ ಮಾಡ್ಬೇಕಲ್ಲ ಮತ್ತೆ. ಇಂಥ ಸ್ವಸ್ಥರು ಇಂಥ ಇದು ಇದೀರಿ ಮತ್ತೆ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ? ಆತ್ ತಗೋ ಮಾಡ್ತೀನಿ ತಗೋ. ಯವ್ವ ಬಾ, ಇಲ್ಲೇ ಕೂತ್ಕೇಸಿಂದ್ರ ಸೋಸಮಂತ ಸೋಸ್ ಕೊಟ್ರಾಯ್ತು, ಅವ್ರು ಮಾಡ್ತಾರ ಬಾ. ನಡಿಯ ರಾಜಿ ನಡಿ. ಜರ ಖಾರ ಉಪ್ಪ ಬೆಳ್ಳುಳ್ಳಿ ಅದು ಕುಟ್ಕೊಂಡು ನಡಿ. ಸೋಸ್ ಕೊಡ್ತಾರ, ತಾಳ್ಸಕತ್ತೈತ, ನಾನು ನಾಲ್ಕು ರೊಟ್ಟಿ ಬಡಿತೀನಿ, ಇಲ್ಲಾಂದ್ರೆ ಹಗಲೆಲ್ಲ ಇದ ಮಾಡೋದಕ್ಕೈತಿ ನನಗ. ನಡಿ. ಅಲ್ಲ ಗಿರಿಜಿ, ನಿಮ್ಮ ಅತ್ತೆ ಮಾಡೋ ಕೆಲಸ ಇಲ್ಲನ? ಕಮ್ಮಗ ರೊಟ್ಟಿ ಬಾಳಿ ತಿಂದ ಕಿಸಿನ ಕುಂದ್ರಲಕ್ಕ ಏನ್ ದಾಡಿ ಬಡದೈತಿ ಈಕಿಗೆ? ಇಲ್ಲಾರ್ದಂದ ಬಗಸ್ತಾಳಲ್ಲ ಬಸ್ರಂಗ್ಸಗಳ ನೀಕೇನಾರ ಏನ ಅಕ್ಕ ತಂಗಿ ಗುಜು ಗುಜು ನಡ್ಸಿರಲ್ಲ ಅಕ್ಕ? ಈಗ ಈ ಕಡೆ ತಿರುಗಿ ಮಾತಾಡ್ರಿ, ನನಗೊಂದಿಟ್ಟು ಹೇಳ್ರಿ ಕೇಳಿಸ್ಕೊತೀನಿ ಅಂತ ನಾನು. ಯವ್ವ ಅದೇನ ನಿನ್ಗ ಬೈಯಕತ್ತಾಳ ಹುಡುಕಿ ರಾಜಿ. ಅಲ್ಲ ಏನಾರ ಬಗಸ್ತಾಳೆ ನಿಮ್ಮ ಅತ್ತಿ ಬಸರಂಗ್ ಸೇನತಿ ಕೇಳಕತ್ತಾಳ ಹುಡುಕಿಗ. ಅಲ್ಲ ಹಗ್ಗದ್ದ ಹಗ್ಗದ್ದ ಅಲ್ಲ ನನಗ ಅಂತೀನಿ ನೀನು ಬಸರಿದ್ದವ್ರು ಅಟ್ಟ ತಿಂತಾರಂತ ಮಾಡಿ ಏನ ನೀನೇನಾರ ತಿನ್ನೋದು ಉಣೋದು ಗೊತ್ತಿದ್ರಲ್ಲ ನಿನಗೇನಾರ? ಮಾಡ್ಲಾರ್ದಕಿ ಏನ ಮಾಡಿದ್ಲತ್ತ ಕಂಗ ಆಯ್ತು ನಿಂದು. ಅದಕ್ಕೆ ಮತ್ತೆ ಗಂಡಗ್ ಬಿಟ್ಟು ಕಿಶನ್ ಬಂದು ಕೂತಿದ್ದಿಲ್ಲಿ ಅಕ್ಕನ ಮನ್ಯಾಗ. ಅಲ್ಲ ನನ್ನ ಮಗನ ಮನ್ಯಾಗ ಬಂದು ಕೂತ್ ಕಿಶಿಂದ್ರ ನನಗ ಮಾತಾಡ್ತಿದ್ದಿ ನೀನು, ಮಾಡ್ಸೆಂಗ್ಸ ಅಲ್ಲ ಮಾಡ್ಸೆಂಗ್ಸ ತಿರುಗಿ ಕಡೆ. ಅತ್ತಿ ಆಕೆ ಏನೋ ಗೊತ್ತಲ್ಲಾರಂದ ತಗೋರಿ, ಅಟ್ಯಾಕ್ ಮಾಡಕತ್ತೀರಿ. ನೀ ಸುಮ್ಮ ಕುಂದ್ರ, ನೀ ಭಾಳ ಮಾತಾಡಕ್ ಬರಬೇಡ ನಿನ್ ತಂಗಿನ ವಹಿಸ್ಕೊಂಡು. ಈಗ ರಾಜವ ಇಂಥವೆಲ್ಲ ಮಾತಾಡಗಿತ್ತಂದ್ರ ಸೀದಾ ಕಳಿಸ್ತೀನಿ ಮತ್ತೆ ನಿನ್ ಗಂಡನ ಮನೆಗೆ ವಾಪಸ್. ಏನಿಲ್ಲ ಅಲ್ಲೇ ನಿನಗೇನು ತವ್ರ ಮನೆಗೆ ಹತ್ರ ಸೇರಿಸ್ಕೊಳಂಗಿಲ್ಲ, ಹೋಗ್ಬೇಕಾಕತ್ತಿ. ಅಲ್ಲ ಬಸ್ ಸ್ಟ್ಯಾಂಡ್ ಸ್ಟ್ಯಾಂಡ್ ನೋಡ್ಕೊಂಡು ಕಿಸಿಂದ್ರ. ಅಲ್ಲ ಹೆಂಗ್ಸ ಎಂದರ ಉಂಡು ತಿಂದು ಗೊತ್ತಿದ್ರಲ್ಲ ನಿನಗ ಇಂಥವು ತಿನ್ನೋದು ಉಣೋದು. ನೀ ಮಾಡಕ್ ಬರ್ತದೈತೆ ಯಾಕೆಸಿಂದ್ರ ಉಣದ ಬಿಡೋರಿ ನೀವು. ಮತ್ತೆ ನಿಮ್ಮಂತವಕ್ಕೆ ಏನು ಗೊತ್ತಿರ್ತೈತಿ ಇದ್ರ ರುಚಿ? ಮಾಡಿ ಇವತ್ತು ಮಾಡು, ಒಂದ್ ನಾಲ್ಕು ರೊಟ್ಟಿ ಕೊಡ್ತೀನಿ ಉಣ್ಣು, ಹೆಂಗಿರ್ತೈತಿ ಅಂತ ಹೇಳಕತ್ತೈತೆ. ಆಮೇಲೆ ಬಂದಾಳಿಲ್ಲಿ ಹೇಳಕ ಹಾಗಾನ ಮಾಡಸ ಹೋಗು. ಏ ಗಿರ್ಜಿ, ಎಲ್ಲರಿಗೆ ಸಲಿಗೆ ಕೊಟ್ಟಂದ್ರ ಮತ್ತೆ ನೋಡು, ಮತ್ತೆ ಹೇಳ್ತೀನಿ ನಿನಗ. ಆತ್ ತಗೋರಿ ಅತ್ತಿ, ನಾ ಏನಕ್ಕಿಗೇನು ಸಲಿಗೆ ಕೊಟ್ಟಿಲ್ರಿ. ಮಾಡ್ತಾ ತಗೋರಿ ಹೇಳ್ತೀನಂತ. ರಾಜಿ ನಡಿಯಲೆ, ನೀನು ಹಂಗಾಗಿದಿ, ಬಾಯಿ ಮುಚ್ಕೊಂಡು ಇರೋಲ್ಲ ಏನಿರಂಗಿಲ್ಲ, ಇಲ್ಲಾರ್ದಂತ ಮಾತಾಡಕ್ ಬರ್ತೀವಿ ನಡಿ. ಯವ್ವ ಇಟ್ರ ಮನೆ ಬಂದು ಕಿಸಿದ್ರು ಇನ್ನ ಏನೇನು ಅನ್ಭವಿಸ್ಬೇಕೇನವ ಯವ್ವ ತಾಯಿ ನಾನು. ಬಾರ ಇರವ್ವ ಬಾ, ಬಡ ಬಡ ಸೋಸ್, ಇಲ್ಲ ಅಂದ್ರೆ ಅಕ್ಕ ತಂಗಿ ಕೂಡ್ಕಿಸಿಂದ್ರ ಒಮ್ಮೆ ರಾತ್ರಿ ಊಟ ಕೊಡ್ತಾರೆ ನನಗೆ ಇವರು, ಇಲ್ಲ ಅದಕ್ಕೆ ಬಡ ಬಡ ಸೋಸ್. ಆತು ಬಿಡ್ಬೇವ, ಸೋಸ್ತೀನಿ ಕುಂದ್ರು. ಅಡಿಗೆ ಆಗೈತಿ, ಉಣ್ಣಕ್ ಬರ್ತಾಳೆ ಅಂದ್ರೆ ಇನ್ನೂ ಬರ್ಲಿಲ್ಲ ಆಕಿ, ಎಲ್ಲಿಗೆ ಹೋಗಿರ್ಬೇಕು ನಮ್ಮ ಸುನ್ನವ? ಯವ್ವ ಯವ್ವ ನಾ ಮಕ್ಕೋತೀನಿ ಬೇವ. ಅಯ್ಯ ಮಕ್ಕೋತೀವಿ ಯಾಕ ಯವ್ವ ಇಟ್ಟು ಲಗುನ ಮಕ್ಕೊಳಕತ್ತೀಯ? ಅಲ್ಲ ದಿನ ಮಕ್ಕು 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 ಅಂತಂದು ಸಾಕಾಗಿತ್ತು, ಇವತ್ತು ನೋಡಿದ್ರೆ ಲಗುನ ಮಕ್ಕೊಳಕತ್ತಿಲ್ಲ ಯಾಕ? ಯವ್ವ ನಾಳೆ ಶಾಲೆಗೆ ಜಲ್ದಿ ಹೋಗ್ಬೇಕಾ ನಾನು, ಅದಕ್ಕೆ ಇವತ್ತು ಮಕ್ಕೋತೀನಿ ಜಲ್ದಿ ನಾನು ಅದಕ್ಕೆ. ಅಯ್ಯ ಅಂತದೇನೈತೆ ಯವ್ವ ಶಾಲ್ಯಾಗ, ಎದಕ್ಕೆ ಜಲ್ದಿ ಹೋಗ್ಬೇಕು? ಜಲ್ದಿ ಅಂದ್ರೆ 8 ಗಂಟೆಗೆ ಹೋಗಿ? ಯವ್ವ ನಮ್ಮ ಸರ್ ಮುಂಜಾನೆ 7 ಗಂಟೆಗೆ ಬರ್ಬೇಕಂತಂದಾರ. ನಾಳೆ ಜೆಂಡಾ ಐತಲ್ಲ ಜೆಂಡಾ, ಅದಕ್ಕೆ ಜೆಂಡಾ ಹಾರಿಸ್ತಾರೆ ಶಾಲೆಗ, ಅದಕ್ಕೆ ಮುಂಜಾನೆ 7 ಗಂಟೆಗೆ ಬರಬೇಕು, ಹಾಗೆ ಸಾಲಿ ಬಟ್ಟೆ ಹಾಕೊಂಡ್ ಬರ್ಬೇಕಂತ ಹೇಳ್ಯಾರ ನಾಳೆಗೆ. ಯಾರು ತಪ್ಪಿಸ್ಬಾರ್ದು ಅಂತ ಹೇಳ್ಯಾರ. ನಾನು ಸಾಲಿ ಬಟ್ಟೆ ಒಗ್ದಿ ಇಲ್ಲಿ?
ಅಯ್ಯ ನಮ್ಮ ಒಗದಿನ ನೋಡ ಯವ್ವ, ನೀನು ಸಾಲಿ ಬಟ್ಟೆ ಒಗದ 3 ದಿನ ಆಯ್ತು, ನೀನ ಹಾಕೊಂಡಿಲ್ಲ. ಹ್ಞೂ ಅಲ್ಲೇ ಇಟ್ಟಿ ನೋಡು, ಮಾಡ್ನಾಗ ಇಟ್ಟಿನಿ, ಹಾಕೊಂಡು ಹೋಗು. ಮತ್ತೆ ಜಂಡಾದನು ನಾಳೆ ಅಂದ್ರೆ? ಹ್ಞೂ ಬೇವ, ನಾಳೆ ಜಂಡ ಐತಿ, ಅದಕ್ಕೆ ಜಂಡ ಹಾರ್ಸಕ್ ಹೋಗ್ತೀನಿ. ಅದಕ್ಕೆ ಜಲ್ದಿ ಮಕ್ಕೊಂತೀನಿ, ಜಲ್ದಿ ಹಬ್ಬಸ್ ನೋಡಿ ನಾಳೆ ಮತ್ತೆ ನನಗೆ ಹಂಗ ಬಿಡುವ ನೀ. ಮತ್ತೆ ಹೇಳಿಲ್ಲ ಓದಿಲ್ಲ ಅಂದ್ರೆ ನಾಡ್ದ ಮಾಸ್ತರ್ ಬಿಡ್ತಾನೆ ನನಗೆ. ಅದಕ್ಕೆ ಅಯ್ಯ ಆಯ್ತು ತಗೋರವ್ವ, ಎಬ್ಬಿಸ್ತೀನಿ ಅಂತ. ಅಲ್ಲ ಯವ್ವ, ಜಂಡ ಬಿಡ್ತಾರ ನೀ ಯಾರನ್ನ? ಹಾಂ ಏನು ಬಿಟ್ರೆ ನಡೀತೈತೆ, ಜಂಡ ಬಿಡ್ಬಾರ್ದವ ಯವ್ವ, ಹಂಗೆಲ್ಲ ಹೋಗತ್ತೆ ತಗೋ. ನಿಮ್ಮ ಅಕ್ಕ ಅನಿತಾ ಒಂದಿನ ಬಿಡ್ತಿದ್ದಿಲ್ಲ ಆಕಿ, ಗೊತ್ತೈತಿಲ್ಲ ನೋಡಿ ಇವತ್ತು ಹೆಂಗೆ ಸಾಲಿ ಕಲ್ತಿ ಕಿಶಿಂದ್ರ ಡಾಕ್ಟರ್ ಓದಕತ್ತಾಳಕಿ. ಹಾಂ ನೀನು ಹಾಕಿ ನಂಗೆ ಆಗ್ಬೇಕಾಯವ? ಹ್ಞೂ ಬೇವ ಆತ್ ತಗೋ, ನನ್ನ ಶಾಲೆಗೂ ಎಲ್ಲ ಸರ್ಗಳು ಹಂಗೆ ಹೇಳ್ತಾರ. ಮತ್ತು ನಮ್ಮ ಹೆಡ್ ಮಾಸ್ಟರ್ ಎಲ್ಲ ಹೆಡ್ ಮಾಸ್ಟರ್ ಅದ ಹೇಳ್ತಾರೆ ನನಗೆ, ನಿಮ್ಮ ಅಕ್ಕ ಡಾಕ್ಟರ್ ಓದಕತ್ತಾಳ, ನೀನು ಹಂಗೆ ಓದಬೇಕು ಹಂಗೆ ಓದಬೇಕು ಅಂತ ಹಾಕಿನು. ಅದಕ್ಕೆ ನಾನು ಓದ್ತೀನವ, ನಾನು ಓದ್ತೀನಿ, ನಾನು ಓದ್ತೀನಿ, ಡಾಕ್ಟರ್ ಓದ್ತೀನಿ, ನೋಡಕತ್ತೈತಿ ನೀನು. <laughs> ಆತ್ ತಗೋರ ಬೇವ, ನೀನು ಡಾಕ್ಟರ್ ಓದಾಯ್ತಿಲ್ಲ. ಹಾಂ ಮಕ್ಕು ಹೋಗಂದ್ರು ಊಟ ಮಾಡ್ಯವ ಒಂದಿಟ? ಯವ್ವ ಬ್ಯಾಡ ಬೇವ, ಸಣ್ಣವ್ರ ಮನ್ಯಾಗ ಉಂಡು ಬಂದಿನ ಎಲ್ಲ, ಒಲ್ಲಿಗ ಮಕ್ಕೋತೀನಿ ನಾನು. ಆತ್ ತಗೋ ತಂಗಿ, ಹೋಗ್ ಮಕ್ಕು ಹೋಗಿ, ಮುಂಜಾನೆ ಜಲ್ದಿ ಎಬ್ಬಿಸ್ತೀನಂತ ತಯಾರಕ್ಕೆ ಹೋಗತ್ತೇತ ಹೋಗ್. ಯವ್ವ ಯವ್ವ ನಾ ಬರ್ತೀನಿ ಬೇವ, ಸಾಲಿಗೆ ಹೋಗ್ತೀನಿ ನಾನು. ಅಯ್ಯ ನಿಂದ್ರ ಯವ್ವ, ಒಂದಿಟ್ಟು ಚಾ ಕುಡ್ದು ಹೋಗತ್ತೆ ತಡಿ, ಚಾ ಕೆಟ್ಟಿನಿ, ಚಾ ಕುಡ್ದು ಹೋಗು. ಬ್ಯಾಡ ಬೇವ, ತಡಾಗೆ ತಗಳಕ್ಕೆ ಮತ್ತೆ ನಾ ತಡಾಗಿ ಹೋದಂದ್ರೆ ಹಿಂದೆ ಕುಂದ್ರಬೇಕಾಕೈತಿ. ನಾನು ಸಾಲಿಗೆ ಬರ್ತು ಭಾಷಣ ಮಾಡ್ತೀನಿ, ಅದಕ್ಕೆ ನಾ ಮುಂದೆ ಕುಂದ್ರಬೇಕು, ನಾ ಜಲ್ದಿ ಹೋಗ್ತೀನವ. ಅಯ್ಯ ಹುಚ್ಚಿ, ಅಲ್ಲ ಎಲ್ಲಿ ಕೂತ್ರೆ ಏನಾಯ್ತು, ಭಾಷಣ ಮಾಡಕ್ಕೆ ನೀನೇ ಇರ್ತಿಲ್ಲ, ಮಾಡಕತ್ತೆ ತಗೋಲ. ಒಂದಿಟ್ಟು ಚಾ ಬ್ರೆಡ್ ತಿಂದು ಹೋಗು, ಇಲ್ಲ ಚಾ ಬಿಸ್ಕೆಟ್ ತಿಂದು ಹೋಗು. ಅಲ್ಲ ಬರ ತಡ ಆಕೈತಿ, ಅಲ್ಲಿ ತನ ಹೊಟ್ಟೆ ಸುಟ್ಕೊಂಡಿರ್ತೇನ? ಯವ್ವ ಬ್ಯಾಡ ಬೇವ, ನಮ್ಮ ಶಾಲೆಗೆಲ್ಲ ಊಟ ಕೊಡ್ತಾರಲ್ಲ, ದಿನ ಊಟ ಕೊಡ್ತಾರಿಲ್ಲ ನಮ್ಮ ಶಾಲೆಗ, ಇವತ್ತಿನ ಊಟ ಕೊಡ್ತಾರ. ಇವತ್ತು ನಮ್ಮ ಸರ್ ಹೇಳ್ಯಾರ, ಇವತ್ತು ಬೇರೆ ಏನಾರ ಸ್ಪೆಷಲ್ ಮಾಡಿಸ್ತೀವಿ ಅಂತ ಹೇಳ್ಯಾರ, ನಾ ಶಾಲೆಗೆ ಉಣ್ತೀನವ್ವ, ನಂಗೆ ಬೇಡ. ಹ್ಞೂ ಆತು ತೋರ್ವ ಯವ್ವ, ನೀ ಎಲ್ಲಿ ಹೇಳಿದ ಮಾತು ಕೇಳ್ತಿದಿ, ಹೋಗು ಶಾಲೆಗ ಉಣ್ಣು ನೋಡಿ, ಹೊಟ್ಟೆ ತುಂಬ ಊಟ ಮಾಡಿ, ಹಂಗ ಇರಬೇಡ. ಏನು ಶಾಲೆಗ ಚಂದಾಗಿ ಅಡುಗೆ ಮಾಡಿರ್ತಾರ, ಚಂದಾಗಿ ಊಟ ಮಾಡಿ ನೋಡುವ ಯವ್ವ. ಹಾಂ ಹಾಂ ಮತ್ತು ಹಂಗ ಬರಬೇಡ, ಹೊಟ್ಟೆ ಹಸ್ಕೊಂಡು ಕಿಶಿಂದ್ರ ಬರೋದ್ರಾಗ ಮತ್ತೆ ನಾ ಇರಂಗಿಲ್ಲ, ಹೊಲಕ್ಕೆ ಹೋಗಿರ್ತೀನಿ, ಅದಕ್ಕೆ ಹೇಳಕತ್ತೀನ. ಆತ್ ತಗೋರ್ ಬೇವ, ಅಲ್ಲೇ ಉಂಡು ಬರ್ತೀನಿ ತಗೋಣ. ಯವ್ವ ಸುಮ್ಮನೆ ಚಂದಾಗಿ ಮಾಡ ಯವ್ವ ಭಾಷಣ. ಹಾಂ ನಿಮ್ಮ ಅಕ್ಕ ಹೆಂಗೆ ಚಂದ ಹೆಸರು ತೊಗೊಂಡಾಳ ಹಂಗ ತಗೋಬೇಕು ನೋಡ ಮಗಳ ನೀ. ಏನವ ಭಾಷಣ ಚಂದಾಗಿ ಮಾಡುವ, ಹಾಂ ಅಂಜಬೇಡ ಸಾಲ್ಯಾಗ ಏನು. ಆತ್ ಬೇವ, ಚಂದಾಗಿ ಮಾಡ್ತೀನಿ ತಗೋ, ಬರ್ಲಾ ನಾ ಇಲ್ಲೇ ನಿಂದ್ರಲಿ ಹೇಳ ಮಾತಾಡ್ಕೊಂಡು, ತಡ ಆಕೈತಿ ಹೇಳ್ತೀನಿ, ಮತ್ತೆ ಅದು ಮಾಡು ಇದು ಮಾಡು ಅಂತೀನಿ ಅಂತರು. ಅಯ್ಯ ಸರು, ಅಲ್ಲ ಪೋರಿ ಒಂದು ಮುಂಜಾನೆ ಎದ್ದು ತಯಾರಾಗಿ ನಿಂತದೆ ಹೋಗ್ಬೇಕಂತ ಹೇಳ್ಕಿಸಿದ್ರೆ ಅದು ಮಾಡು ಇದು ಮಾಡು ಹಂಗೆ ಮಾಡು ಹಿಂಗೆ ಮಾಡು, ನಿಂದರ ಗನ ಆಯ್ತು ಬಿಡುವ ಯವ್ವ. ಹಾಂ ಎದಕ್ಕೆ ಸುಮ್ಮನೆ ಆ ಪೋರಿ ಗೋಜ್ ಕಟ್ಟಿಲಾಕತ್ತಿದಿ, ಬಿಡು ಹೋಲ ತಗ, ಏ ಹೋಗ ಹೋಗವ್ವ ಹೋಗ್. ಆತಯ್ಯ ನಾ ಬರ್ತೀನಿ ನೋಡ. ಆತವ್ವ ಹೋಗ್ ಬಾ, ಚಂದಾಗಿ ಹೋಗ್ ಬಾ. ಬರೋದ್ರಾಗ ನಾವು ಹೊಲಕ್ಕೆ ಹೋಗಿರ್ತೀವ, ಮತ್ತೆ ಬಂದ ಮೇಲೆ ಊಟ ಮಾಡಿ ನೋಡಿ ಕೀಲಿ ತಕ್ಕೊಂಡು ಕಿಸಿದ್ರ. ಓ ಆತ ಆತ ತಗೋ, ಉಣ್ತೀನಿ ಉಣ್ತೀನಿ. ಅತ್ತಿರಿ ನಮ್ಮ ಸುನಿತಾನು ಚಂದ ಓದಾಕತ್ತಾಳ ಅನಿಸ್ತೈತೆ ನೋಡ್ರಿ ಸಾಲ್ಯಾಗ. ಅಲ್ರಿ ಭಾಷಣ ಗಿಷ್ಣ ಮಾಡ್ತಾಳಂತ ನೋಡ್ರಿ ಆಕಿನು. ಹಾಂ ಅಯ್ಯ ಯಾರ ಮೊಮ್ಮಗಳಾಕಿ? ನನ್ನ ಮೊಮ್ಮಗಳ ಮತ್ತ. ಹಾಂ ಚಂದಾಗಿ ಓದ್ಲಿಲ್ಲ ಅಂದ್ರೆ ಹೆಂಗ? ಅವ್ರ ಅಕ್ಕ ಹೆಂಗೆ ಓದಿ ಡಾಕ್ಟರ್ ಅಲ್ಲಕತ್ತಾಳಲ್ಲ, ಈಕಿನೂ ಹಂಗ ಓದ್ತಾಳ. ಅಂದಂಗ ಸರು ಕವಿತಾಗ ಫೋನ್ ಹಚ್ಚಿದೇನವ, ಏನಾತಕ್ಕಿಂದು ಫೋನ್ ಹಚ್ಚಲಿಲ್ಲ ಹೊಳ್ಳಿ. ಅಲ್ಲ ಕುಬ್ಸ ಮಾಡೋದು ಎಂದ ಏನು ಕತಿ ಏನು ಹೇಳೇ ಇಲ್ಲಲ್ಲ ಅವರು. ಅಯ್ಯ ಅತ್ತಿಯರ ಫೋನ್ ಹಚ್ಚಿದ್ರಿ ನಿನ್ನೆ ಸಂಜೆ ಮಾಡಿ ಹಚ್ಚಿದ್ರು, ನೀವು ಮಕ್ಕೊಂಡಿದ್ರಿ, ಅದಕ್ಕೆ ಹೇಳೋದು ನೆನಪು ಹೋಗಿತ್ರಿ. ಅದ ಬರ 18ನೇ ತಾರೀಕು ಮಾಡಂತಂದಾರ, ಕುಬ್ಸ ಮಾಡ್ಬೇಕಂತಂದಾರ. ಅದಕ್ಕೆ ಮತ್ತೆ ಸಣ್ಣತ್ತಿ ಅಂತ ಹೋಗಿ ಕೇಳಿ ಬರ್ತೀನಿ ಇವತ್ತ, ಯಾವಾಗ ಶುರು ಮಾಡಮಂತ ಹೇಳಿ ಕಿಶಿಂದ್ರ. ಮತ್ತು ನಮ್ಮ ಕೈಲಿ ಆದೋಟರ ಮಾಡ್ಬೇಕಲ್ಲ, ಕರ್ಜಿಕಾಯಿ ಅದು ಇದು ಆದ್ರೆ ಅನ್ಖರ್ಚ ಮತ್ತು ಹತ್ರ ಬಂಗಾರ ರೊಕ್ಕ ಅದು ಅತ್ತಿ ಕೊಡ್ತೀನಿ ಅಂದಾಳ. ಮತ್ತು ಬುತ್ತಿ ರೊಟ್ಟಿ ಯಾರ ಮಾಡ್ಬೇಕಲ್ರಿ ಅತ್ತಿಯಾರ ನಾವು? ಹೌದವ್ವ ಯವ್ವ, ಮಾಡಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ ಹೇಳು? ಬುತ್ತಿ ರೊಟ್ಟಿ ಮಾಡಬೇಕು, ಮಾಡಮಂತ. ನಾವು ಅಲ್ಲಿ ಮತ್ತು ಒಂದು ಹೋದ ವಾರ ಒಂದು ವಾರ ಕೂಲಿಗೆ ಹೋಗಿದ್ವಿ, ಮತ್ತು ಐಸ್ ರೊಕ್ಕ ಇಸ್ಕೊಳ್ಳೋಣಂತ ನನ್ನಂತ ಒಂದಿಷ್ಟು ರೊಕ್ಕವ ಕೊಡ್ತೀನಿ ಅಂತ ಎಲ್ಲ ತರ್ಲಕ್ಕ. ಎಲ್ಲಿ ಶಂಕರು ಕಾಣಲ್ಲಾಗೇನಲ್ಲ, ಎಲ್ಲಿ ಹೋಗ್ಯಾನ? ಹೊರಗೆ ಹೋಗ್ಯಾರೇನ್ರಿ ಅತ್ತಿಯಾರ? ಹೊರಗೆ ಹೋಗಿರ್ಬೇಕು ಅದ. ಮತ್ತೆ ಜಂಡ ಐತೆ ಅಂತಂದಾರ, ಮತ್ತೆ ಸಾಲಿ ಅಂತ ಹೋಗಿರ್ತಾರ. ಸಂಜೆ ಮಾಡಿ ಬರೋಣ ಹೇಳಕತ್ತಿರ್ ತಗೋರಿ. ಏನೇನು ತರ್ಬೇಕಂತ ಹೇಳಿ ನೀವು ಹೇಳಿದ್ರಂದ್ರ ಅವ್ರು ತರ್ತಾರ. ಶುರು ಮಾಡವಂತ್ರಿ. ಇನ್ನೇನು ಭಾಳ ದಿನ ಉಳ್ದಿಲ್ರಿ ಅತ್ತಿ. ಮತ್ತು ಆಜು ಬಾಜು ಹೇಳ್ತೀನಿ, ಒಂದು ನಾಲ್ಕು ಮಂದಿ ಹೇಳ್ತೀನಿ, ಕರ್ಜಿಕಾಯಿ ಅದು ಮಾಡಕ್ಕೆ ಬೇಕಾಕರ್ರಿ. ನಾವಿಬ್ಬರ ಮಾಡೋಕ್ಕಾಗಂಗಿಲ್ಲ ಏನಿಲ್ಲ. ಮತ್ತು ಪಾಪ ಲಕ್ಷ್ಮಿ ಆಕಿನೂ ಹೊಟ್ಲಳ ಪಾಪ, ಅದು ಕೂತು ಮಾಡ್ಬೇಕಾಕೈತೆ. ಸಣ್ಣ ಅತ್ತೆ ಬೇಕು ಬರ್ತಾಳ, ನಾವು ಇಸ್ಮಂದ್ ಮಾಡಮಂತ. ಆತೋವ, ಅಟ್ಟ ಮಾಡು. ಹ್ಞೂ, ಸಂಜೆ ಮಾಡಿ ನೆನಪು ಮಾಡಿ ನೋಡಿ. ಮತ್ತೆ ನೆನಪು ಹೋಯ್ತು ಅಂದ್ರೆ ಹಂಗ ಹಿಂದೆ ಉಳಿತೈತಿ. ಆಮೇಲೆ ದಿನಗಳು ಇರಂಗಿಲ್ಲ ಮಾಡ್ಲಕ್ಕ, ಬೀಸೋದು ಮಾಡೋದು ಮಾಡ್ಬೇಕಲ್ಲ ಅದಕ್ಕೆ. ಆತ್ರಿ ಅತ್ತಿ, ಹಂಗ ಮಾಡ್ತೀನಿ ತಗೋರಿ. ಅಲ್ಲ, ಈ ಮಿಟಿಕಲ್ ಆಡೋರು ಅಡಿಗೆ ಮನೆ ಸೇರ್ಕೊಂಡರು ಹೊರಗೆ ಬರಂಗಿಲ್ಲ ಅಂತಾರ ಒಟ್ಟ. ಈಕೆಯರ ರೊಟ್ಟಿ ಬಡಿ ಸೌಂಡ ಕೇಳಂಗಿಲ್ಲ ನನಗರ. ಅದೇನು ರೊಟ್ಟಿ ಬಡಿತಾಳೋ ಏನು, ಅದಕ್ಕೇನು ತೀಡ್ತಾಳೋ ಆಕೆಗೆ ಗೊತ್ತು. ಅಲ್ಲ, ಬಡದ ರೊಟ್ಟಿ ಮಾಡತ್ತ ಹೇಳಿ ನೋಡಿಕಿಗಿ ಏನು ರೊಟ್ಟಿ ಮಾಡ್ತಾಳೋ ಏನು ಕತ್ತಿನೋ, ಒಬ್ಬಕಿನೂ ಬರಂಗಿಲ್ಲ ಅವ್ರು ಹೊರಗೆ. ಟೈಮ ಯಾರು ಅಲಕತ್ತದ, ಇನ್ನ ಊಟಕ್ಕೆ ಕೊಡಲ್ಲ ಅಂದ್ರೆ ಮತ್ತೆ ಇವ್ರಿಗೆ ಏನು ಹೇಳ್ಬೇಕು ನಾನು? ಏ ಯವ್ವ, ಸುಮ್ಮನೆ ಎದಕ್ಕೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ತಿರುಕೇಶನ್ ಕಾಲು ನೋಸ್ಕೊತಿ? ಮತ್ತೆ ರಾತ್ರಿ ಏನಂದ್ರೆ ಕಾಲು ಹರಿತಾವ, ಅದು ಹರಿತಾವ, ಅಲ್ಲಿ ಹೊತ್ತು ಇಲ್ಲಿ ಹೊತ್ತು ಅಂತ ನಿಂದಿರ್ತಿದ್ದೀನಿ ನೀರ ನಿಂದರ ಇದೇ ಆತ್ ನೋಡುವ ಯವ್ವ, ಬರೀ ಗೋಜ ಅಲ್ವೇವ. ಮಾಡ್ಕೊಂಡ್ ಮೇಲೆ ತಂದು ಕೊಡ್ತಾರೆ, ಕುಂದ್ರ ಬಾರ್ದನ್ನು ಸುಮ್ಮನೆ ಕಡಿ. ಅಲ್ಲ ಇರವ, ನಮ್ಮ ಊರಾಗಿದ್ದಾಗ ನೀ ನನಗೆ ಎಟ್ಟು ಕೂಟು ಕೊಡ್ತಿದ್ ಹೇಳೋಡಮು. ಹತ್ತನಟತಿಗೆ ಊಟ ಹಾಕಿತ್ತು ನಂದು. ಯಾರ ಟೈಮ್ ಆದ್ರ ಅಲ್ವಾ, ಇವತ್ತು ಕರ್ಚಿಕಾಯಿ ತಗೊಳ್ಳೋದು ತಡ ಆಗ್ಯದ, ಮಾಡ್ತರ್ತೇನೆ ನಾನು, ತಾಳ್ಕೊಳಕತ್ತೀನಿ. ಅಲ್ಲ, ಇನ್ನ ಬರಲ್ಲ ಅಕ್ಕ ತಂಗಿಯರು, ಎಟ್ರ ಮಾಡ್ತಿರ್ಬೇಕು ಇವ್ರು ಮನ್ಯಾಗ. ಏ ಗಿರ್ಜಿ, ಆತೇನ್ಲಿ ಯವ್ವ? ಅಲ್ಲ, ಇವತ್ತ ಕೊಡ್ತಿದ್ದಿ ಏನ್ ಸತ್ತ ಮ್ಯಾಗ ಕೊಡ್ತೀಯ ಯವ್ವ ಊಟಕ್ಕೆ ನೀ? ಅಯ್ಯೇ ಅತ್ತಿ, ಎದಕ್ಕಟ್ಟ ಬಡ್ಕೊತೀರಿ? ಅಲ್ರಿ, ತರ್ತೀನಿ ಅಂತ ಹೇಳತ್ತೀನಿ ಇಲ್ರಿ. ಅಲ್ಲ, ರೊಟ್ಟಿ ಮಾಡಕತ್ತೀನಿ, ಏನ್ ತಡ ಆಕೈತಿ? ಮತ್ತೆ ರೊಟ್ಟಿ ಏನ್ ಅಂತ್ರಿಕೆ ಬರ್ತಾವನು? ಅಲ್ಲ, ರೊಟ್ಟಿ ಅಂತ್ರಿಕೆ ಬರ್ತಾವತ್ತ ನಾ ಹೇಳಿದ್ದೆ ನಿನಗ? ಅಲ್ಲ, ರೊಟ್ಟಿ ಮಾಡೋದೇ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನು? ಒಂದ್ ತಾಸಾಯ್ತು, ಅಕ್ಕ ತಂಗಿ ಇಬ್ರು ಒಳಗೆ ಹೋಗಿ ಅಡಿಗೆ ಮನೆ ಸೇರ್ಕೊಂಡರು, ಇನ್ನಾದ್ರೂ ಸುದ್ದಿಲ್ಲ ಸುಖ ಅಲ್ಲಿಲ್ಲ ನಿಮ್ಮದು. ಎಟ್ಟತ ನೀನು ರೊಟ್ಟಿ ಮಾಡೋದು? ಒಂದೆರಡು ರೊಟ್ಟಿ ಮಾಡ್ಕೊಂಡ್ ಬರಕ್ ಏನು ಒಂದ್ ತಾಸ್ ಬೇಕಾ, 2 ತಾಸ್ ಬೇಕಾ ನಿನಗೆ? ಹಾಗೆ ತಡ್ರಿ, ತರಕತ್ತಾಳ ತಾಟ ಚಳ ತರಕತ್ತಾಳ. ಏ ಯವ್ವ ರಾಜವ್ವ, ತಂದು ಬಡಿ. ಅಯ್ಯವ್ವ ತಾಯಿ, ಈಕೆ ನನ್ನ ಜೀವ ತಿನ್ ಜೀರ್ ಹರಿತಾಳಕಿ. ಹಾ, ನನಗ ಬಡಿ ಅಂತಿದಿ ನೀನು? ಯಾಕ ಮುಂಜಾನೆ ಬಡ್ದಿದ್ದು ಮರ್ತು ಹೋಗಿದ್ದೇನೆ ಮತ್ತೆ? ಏ ಇಲ್ಲಿ ತೋರಿ ಅತ್ಯಾರ, ಹಂಗ ಬಂತ್ರಿ, ಬಾಯಾಗ ಬಾಯ್ ತಗ ಬಂದ್ ತಗೋರಿ. ಮತ್ತೆ ಏನ್ ಮಾಡಂದಿ ನೀವು? ಈ ಪರಿ ಕಿರಿಕಿರಿ ಮಾಡಿದ್ರ ಬಾಯಾಗ ಹಂಗ ಬರ್ತಾವ ನನಗುನು. ತರ್ತಾ ತಡ್ರಿ, ಕುಂದ್ರಿ. ಹಗದ್ರಂಡಿ ಎಲ್ಲ ಹಗದ್ರಂಡಿ. ಅಲ್ಲ, ಒಂದು ಮುಂಜಾನೆ ಕೂಡ ಊಟ ಮಧ್ಯಾಹ್ನ ಕೊಡಕತ್ತಾಳ, ಮತ್ತೆ ನನಗ ನಿಗ್ರ ಮಾತಾಡ್ತಾಳ. ಸೊಕ್ಕ ಇಳಿಸ್ಬೇಕಾಗೈತೆ ತಡಿ, ಈಕಿನ್ ಮಾಡ್ತೀನಿ ಈಕಿಗ್ ನಾ. ಅತ್ತಿ ತಗೋರಿ, ಪಲ್ಯ ಮಾಡಿ ನೋಡ್ರಿ. ಏ ಯವ್ವ ನನ್ನ ಕರ್ಮ, ಅಲ್ಲ ಮಡಸಂಗ್ಸ ಪಲ್ಯ ಮಾಡಿ ಅಂತ ಹೇಳಿ ಪಲ್ಯ ತಂದು ಕೊಡಕತ್ತಿದಲ್ಲ, ಎದ್ರ ಜೊತೆ ತಿನ್ಲಿ ಪಲ್ಯ? ಸಗಣಿ ಜೊತೆ ತಿನ್ಲೇನ? ಅಲ್ಲ, ರೊಟ್ಟಿ ಪಲ್ಯ ಗಂಗಾಳದಾಗ ಹಚ್ಕೊಂಡ್ ಬರೋದ್ ನೋಡ್ಯಾರ. ಯವ್ವ ನಮ್ಮವ್ವ ದುರ್ಗವ್ವ, ನಿನಗ ಊಟ ಕೊಡೋದು ಗೊತ್ತಿಲ್ಲನ ತಾಯಿ ನಿನಗ? ಅಲ್ರಿ ಅತ್ಯಾರ, ನೀವೆಲ್ಲನ್ರಿ ಪಲ್ಯ ಮಾಡು ಪಲ್ಯ ಮಾಡಂದಿದ್ದು, ಅದಕ್ಕೆ ಪಲ್ಯ ಮಾಡಿ ತಂದಿ ನೋಡ್ರಿ. ಆತ್ ತಗೋ, ಸುದ್ದ ಆತ ನಿಂದು. ಅಲ್ಲ, ನಿನಗ ಹೆಂಗ್ ಸಂತರ ಯಾರು ಮಾಡ್ಯಾರ ಯವ್ವ ನಮ್ಮವ್ವ ದುರ್ಗವ್ವ, ಹಳೆ ದುರ್ಗವ್ವ. ಏ ಗಿರ್ಜಿ, ಬಾರ, ನಿನ್ನ ಹೆಣ ಎತ್ತಲಿ ಬಾ ಇಲ್ಲಿ. ಎದಕ್ಕೆ ಒದರ್ತೀರಿ ಅತ್ತಿ? ಚಂತನ ಒದರದ ಒದರ್ತೀರಿ ನೋಡ್ರಿ. ಅಲ್ರಿ, ಏನಾಯ್ತ್ರಿ ಈಗ? ಏನು ನಮ್ಮ ಮಾರ್ಯಾಗ ಮೆಟ್ಟ ಸಿಗಿಸ್ಲಿ ಕಿಲೋ ಅಡಿಕೆಲ್ಲಿ ತಂಗಿ ಈಗ ಪಲ್ಯ ಮಾಡತ್ತ ಪಲ್ಯ ತಂದು ಕೊಡಕತ್ತಾಳ. ಅಲ್ಲ, ಎದ್ರ ಜೊತೆ ತಿಲ್ಲಿ ಪಲ್ಯ? ಪಲ್ಯ ಒಂದ ತಿನ್ನಕತ್ತೇನೆ? ಹಾ, ರೊಟ್ಟಿ ಬೇಕಾಗಿಲ್ಲ ನಿದಕ? ರೊಟ್ಟಿ ಎಲ್ಲ ಏ ಅವ್ವ, ನನ್ನ ಕತಿ ಹಣಿ ಬರ. ಅಲ್ಲ ರಾಜಿ, ತಾಟ್ನಾಗ ಪಲ್ಯ ಹಚ್ಕೊಂಡು ರೊಟ್ಟಿ ತರತರ್ಲಿ, ನೀವು ಒಣ ಪಲ್ಯ ತಂದು ಕೊಟ್ರೆ ಮೊದ್ಲ ಒದರ್ಲಕತ್ತಾಳಕಿ ನನ್ನ ಮ್ಯಾಲ. ನಿಮ್ಮ ಮತ್ತಿಟ್ಟು ಒದ್ರಂಗ್ ಮಾಡ್ತಿದ್ ನೋಡು. ಕೊಡು ಯವ್ವ, ಕೊಡು. ಎಟ್ರ ಶಾಣಕ್ಕಿದ್ದೆ ಅನ್ಬೇಕು, ಕೊಡು ಈ ಕಡೆ. ಏ ಯವ್ವ, ಇದೇನ ಯವ್ವ? ಎಲ್ಲದಕ್ಕೂ ಬೈಯದ ಮಾಡ್ತಿರಲ್ಲ ಅತ್ತಿ ಸೊಸಿ ಸೇರ್ಕಿಸಿಂದ್ರ. ಅಲ್ಲ, ಪಲ್ಯ ಮಾಡಿದ್ರು ಪಲ್ಯ ಮಾಡ್ತಂದೀನಿ, ನನಗೇನು ಗೊತ್ತು ರೊಟ್ಟಿ ಕೊಡ್ಬೇಕಂತ ಹೇಳಿ ಕಿಸಿಂದ್ರ. ಸಾಕು ಮುಚ್ಚವ್ವ ಬಾಯಿ, ನೀ ಇನ್ನೊಂದಿಟ್ಟು ಮಾತಾಡಬೇಡ. ಮತ್ತಿಟ್ಟು ಮಾತಾಡಿ ಮತ್ತಿಟ್ಟು ನನಗೆ ಅಸಹ್ಯ ಮಾಡಬೇಡ. ನಡಿಯತ್ತ ಒಳಗ. ಅಲ್ಲ, ಹೆಂಗ್ಸಿದ್ದಿ ಏನಿದ್ದಿದಿ? ಅಲ್ಲ, ರೊಟ್ಟಿ ಜೊತೆ ಪಲ್ಯ ಉಣೋದು ಗೊತ್ತಿಲ್ಲ ನಾ ಅಟ್ಟುನು ನಿನಗ? ಏವ, ಏನೇನು ಕಳಿಸ್ಬೇಕು ಯವ್ವ ನಿನಗ ನಾ? ಬಾ ಕೊಡು, ನಂದ ಹಣೆ ಬರೈತಿ ಬಾ. ಸುಮ್ಮ ನನ್ನ ಗಂಡನ ಮನೆಗೆ ಇರೋದ ಭಾಳ ಅನಿಸ್ತೈತೆ ನನಗ. ನಾ ಮತ್ತೆ ಮಾಡಿ ಹಾಕಿದ್ದು ಕೂತಿದ್ದೆ. ಇದೇನು ಕರ್ಮ ಐತೆ ಯವ್ವ, ಮಾಡಿ ಮಾಡಿ ಬೈಸ್ಕೋಬೇಕು ನೋಡಿ ಮನ್ಯಾಗ. ಅಲ್ಲ ಇರವ, ಎಂಥ ಕರ್ಮಂತಿನವ ತಾಯಿ ನಾನು. ಅಲ್ಲ, ಈಕೆ ಗಂಡನ ಮನೆಗೆ ಸಂಸಾರ ಹೆಂಗೆ ಮಾಡ್ಯಾಳ ಅನ್ಬೇಕು. ಹಾ, ಅಲ್ಲ, ರೊಟ್ಟಿ ಪಲ್ಯ ತರೋದು ಗೊತ್ತಿಲ್ಲ ತಿಕ್ಕಿ ಹೆಂಗ್ಸಿ, ಒಣ ಪಲ್ಯ ಹಿಡ್ಕೊಂಡು ಬಂದ ಅಳ್ಳ ಆಡ್ಕೊಂಡು. ಎಂಥ ಕರ್ಮ ಐತಿ ಅವ್ವ ತಾಯಿ. ನಿಮ್ಮ ಮನೆಗೆ ಯಾರನ್ರಿ ಇಂಥವ್ರು ಯಾರನ ಇದ್ರಂದ್ರೆ ಕಮೆಂಟ್ನಾಗ ಕಮೆಂಟ್ ಮಾಡ್ರಿ. ಹಾಂ.